ಮಣಿಪುರದ ಜಿರಿಬಾಮ್ ಜಿಲ್ಲೆಯಲ್ಲಿ ಹೊಸ ಹಿಂಸಾಚಾರದ ಹಿನ್ನೆಲೆ ಅಸ್ಸಾಂ ಭಾನುವಾರ ತನ್ನ ಅಂತಾರಾಜ್ಯ ಗಡಿಗಳಲ್ಲಿ, ವಿಶೇಷವಾಗಿ ಕ್ಯಾಚಾರ್ ಜಿಲ್ಲೆಯ ಲಖೀಪುರ ಪ್ರದೇಶದಲ್ಲಿ ಭದ್ರತಾ ಕ್ರಮಗಳನ್ನು ತೀವ್ರಗೊಳಿಸಿದೆ. ಮಣಿಪುರದಲ್ಲಿ ಇತ್ತೀಚಿನ ಅಶಾಂತಿಯು ನೂರಾರು ಜನರು ತಮ್ಮ ಮನೆಗಳನ್ನು ತೊರೆದು ನೆರೆಯ ಅಸ್ಸಾಂನಲ್ಲಿ ಆಶ್ರಯ ಪಡೆಯಲು ಪ್ರೇರೇಪಿಸಿತ್ತು. ಕಳೆದ ವರ್ಷದ ಮೇ 3ರಿಂದ ಈ ಪ್ರದೇಶದಲ್ಲಿ ಜನಾಂಗೀಯ ಉದ್ವಿಗ್ನತೆ ನಡೆಯುತ್ತಿದೆ. ಇತ್ತೀಚೆಗೆ ಹಿಂಸಾಚಾರ ಉಲ್ಬಣಗೊಂಡು ಜೂನ್ 6ರಂದು ಪ್ರಾರಂಭವಾಯಿತು. ವಾರಗಳಿಂದ ನಾಪತ್ತೆಯಾಗಿದ್ದ 59 ವರ್ಷದ ಮೀತೇಯಿ ಸಮುದಾಯದ ರೈತ ಸೋಭಾಮ್ ಶರತ್ ಕುಮಾರ್ ಸಿಂಗ್ ಅವರ ಮೃತದೇಹ ಪತ್ತೆಯಾದ ನಂತರ ಅವರ ಸಾವು ಸ್ಥಳೀಯ ನಿವಾಸಿಗಳಲ್ಲಿ ಆಕ್ರೋಶವನ್ನು ಹುಟ್ಟುಹಾಕಿತ್ತು. ಅವರು ಜಿರಿಬಾಮ್ ಪೊಲೀಸ್ ಠಾಣೆಗೆ ಒಗ್ಗೂಡಿದ್ರು. ರಕ್ಷಣೆಗಾಗಿ ತಮ್ಮನ್ನು ತಾವು ಸಶಸ್ತ್ರಗೊಳಿಸುವ ಹಕ್ಕನ್ನು ಒತ್ತಾಯಿಸಿದರು. ಈ ಉಲ್ಬಣವು ಹಿಂಸಾಚಾರವನ್ನು ನಿಗ್ರಹಿಸುವ ಪ್ರಯತ್ನದಲ್ಲಿ ಜಿರಿಬಾಮ್ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಜಿಲ್ಲಾದ್ಯಂತ ಕರ್ಫ್ಯೂ ವಿಧಿಸಲು ಕಾರಣವಾಯಿತು. ಪರಿಸ್ಥಿತಿಯು ತ್ವರಿತವಾಗಿ ಅಸ್ಸಾಂನಲ್ಲಿ ಹರಡಿತು. ವಿವಿಧ ಜನಾಂಗೀಯ ಹಿನ್ನೆಲೆಯಿಂದ ಸುಮಾರು 600 ವ್ಯಕ್ತಿಗಳು ಕ್ಯಾಚಾರ್ ಜಿಲ್ಲೆಯ ಲಖೀಪುರಕ್ಕೆ ಪಲಾಯನ ಮಾಡಿದರು. ಈ ಸ್ಥಳಾಂತರಗೊಂಡ ವ್ಯಕ್ತಿಗಳು ತಮ್ಮ ತವರು ರಾಜ್ಯದಲ್ಲಿ ಭುಗಿಲೆದ್ದಿರುವ ಹಿಂಸಾಚಾರದಿಂದ ತಪ್ಪಿಸಿಕೊಳ್ಳುವ ಆಶಯದೊಂದಿಗೆ ಸಂಬಂಧಿಕರೊಂದಿಗೆ ಆಶ್ರಯ ಪಡೆದಿದ್ದಾರೆ. ಹಿಂಸಾಚಾರಕ್ಕೆ ಪ್ರತಿಕ್ರಿಯೆಯಾಗಿ ಜನರು ಗಡಿದಾಟದಂತೆ ತಡೆಯಲು ಅಸ್ಸಾಂ ಪೊಲೀಸರು ಭದ್ರತಾ ಕ್ರಮಗಳನ್ನು ಗಮನಾರ್ಹವಾಗಿ ಹೆಚ್ಚಿಸಿದ್ದಾರೆ. ಅಸ್ಸಾಂ ಮಣಿಪುರ ಗಡಿಯುದ್ದಕ್ಕೂ ವಿಶೇಷ ಕಮಾಂಡೋ ತುಕಡಿಗಳನ್ನು ನಿಯೋಜಿಸಲಾಗಿದೆ ಮತ್ತು ಸ್ಥಳೀಯ ಜನಸಂಖ್ಯೆಗೆ ಶಾಂತಿಯನ್ನು ಕಾಪಾಡಲು ನಿಯಮಿತ ಗಸ್ತುಗಳನ್ನು ಪ್ರಾರಂಭಿಸಲಾಗಿದೆ. ಮಣಿಪುರದ ಜಿರಿಬಾಮ್ನಲ್ಲಿ ಹಿಂಸಾಚಾರದ ಘಟನೆಗಳ ನಂತರ ನಾವು ಗಡಿ ಪ್ರದೇಶಗಳಲ್ಲಿ ನಮ್ಮ ವಿಶೇಷ ಕಮಾಂಡೋ ಪಡೆ ಸೇರಿದಂತೆ ಸಾಕಷ್ಟು ಭದ್ರತೆಯನ್ನು ನಿಯೋಜಿಸಿದ್ದೇವೆ. ಅವರು ನಿಯಮಿತವಾಗಿ ಗಸ್ತು ನಡೆಸಿದ್ದಾರೆ ಮತ್ತು ಜನರು ಶಾಂತಿಯುತವಾಗಿ ಬದುಕುತ್ತಿದ್ದಾರೆ ಎಂದು ಕ್ಯಾಚಾರ್ನ ಪೊಲೀಸ್ ವರಿಷ್ಠಾಧಿಕಾರಿ ನುಮಲ್ ಮಹತಾ ಹೇಳಿದ್ದಾರೆ. ಗಡಿಯ ಇನ್ನೊಂದು ಭಾಗದಲ್ಲಿ ಹಿಂಸಾಚಾರ ಭುಗಿಲೆದ್ದ ನಂತರ ಲಖೀಪುರದಲ್ಲಿ ಸುಮಾರು 600 ಜನ ತಮ್ಮ ಸಂಬಂಧಿಕರೊಂದಿಗೆ ಆಶ್ರಯ ಪಡೆದಿದ್ದಾರೆ. ನಮ್ಮ ರಾಜ್ಯದಲ್ಲಿ ಇಂತಹ ಘಟನೆಗಳು ಸಂಭವಿಸದಂತೆ ನಾವು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಪೊಲೀಸರು ಮತ್ತು ಸ್ಥಳೀಯ ಸಮುದಾಯದ ನಡುವೆ ಸಹಯೋಗದಲ್ಲಿ ಪ್ರಯತ್ನಗಳು ಶ್ಲಾಘಿಸಿದ ಮಹತ್ತಾ, ಸಾರ್ವಜನಿಕರು ತುಂಬಾ ಸಹಕಾರ ನೀಡಿದ್ದಾರೆ. ನಾವು ಲಖೀಪುರದಲ್ಲಿ ಶಾಂತಿ ಸಮಿತಿಯನ್ನು ಕರೆದಿದ್ದೇವೆ ಮತ್ತು ಭದ್ರತೆಯನ್ನು ಬಲಪಡಿಸಲಾಗಿದೆ. ಯಾರಾದರೂ ಶಾಂತಿಯುತ ವಾತಾವರಣವನ್ನು ಅಸ್ಥಿರಗೊಳಿಸಲು ಪ್ರಯತ್ನಿಸಿದರೆ ನಾವು ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ. ನೆರೆಯ ರಾಜ್ಯದಿಂದ ಹಿಂಸಾಚಾರದಿಂದ ಓಡಿ ಹೋಗುವವರಿಗೆ ಆಶ್ರಯ ನೀಡುವಂತೆ ನಮ್ಮ ಮುಖ್ಯಮಂತ್ರಿ ಸೂಚಿಸಿದ್ದಾರೆ. ಆದರೆ ಸರಿಯಾದ ದಾಖಲೆಗಳನ್ನು ಸಲ್ಲಿಸಬೇಕು ಎಂದರು. ಇನ್ನು ಜೂನ್ 6ರಂದು ಕರ್ಫ್ಯೂ ಜಾರಿಯಲ್ಲಿದೆ.